ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಇಲ್ಲಿ ಹಿರಿಯರು ಎತ್ತುಗಳನ್ನ ಸಾಕಿದ್ದಾರೆ, ಸಾಕ್ತಾ ಇದ್ದಾರೆ ಹಾಗೂ ಎತ್ತುಗಳನ್ನ ಜಾತ್ರೆಗೆ ಕಟ್ಟಿದ್ದಾರೆ. ಸೊ ವಿಡಿಯೋದಲ್ಲಿ ನಾವು ಕೂಡ ವೀಕ್ಷಕರಿಗೆ ಒಂದಷ್ಟು ಮಾಹಿತಿಯನ್ನ ಹೇಳ್ತೀವಿ ಅಂತ ಹೇಳ್ತಾ ಇದ್ರು. ಬನ್ನಿ, ಯಾವ ರೀತಿ ಮಾಹಿತಿಯನ್ನ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಬನ್ನೂರಿಂದ ಬಂದಿದ್ದೀವಿ.
ಬನ್ನೂರಿಂದ ಬಂದಿದ್ದೀರಾ. ಎಷ್ಟು ವರ್ಷದಿಂದ hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಮ್ಮ ತಾತನ ಕಾಲದಿಂದಲೂ ಸಾಕ್ತಾ ಇದ್ದೀವಿ ನಾವು.
ತಾತನ ಕಾಲದಿಂದನೂ ಸಾಕ್.
ನಮ್ಮ ತಾತನ ಜೊತೆ ಬರ್ತಿದೆ, ನಮ್ಮ ಅಪ್ಪವ್ರ ಜೊತೆ ಬರ್ತಿದೆ, ಈಗಲೂ ಬರ್ತಾ ಇದ್ದೀವಿ.
ಓಕೆ, ಈಗಲೂ ಬಂದಿದೆ. ಎಷ್ಟು ಜೊತೆ ಎತ್ತುಗಳನ್ನ ಹಾಕಿದ್ದೀರಾ ಸರ್ ಜಾತ್ರೆಗೆ?
ಸದ್ಯಕ್ಕೆ ಈಗ ಒಂದೇ ಜೊತೆ ಇದೆ ನಮ್ಮ ಹತ್ರ. ಆವಾಗೆಲ್ಲ ಎರಡು ಎರಡು ಮಡಗಿದ್ವಿ, ಈಗ ತಡ್ಕೊಳ್ಳೋ ಶಕ್ತಿ ಇಲ್ಲ, ಒಂದೆರಡು ಮಡಗಿದ್ವಿ.
ಒಂದೇ ಜೊತೆ ಇದೆ. ಹಾ ಹಾ, ಒಂದ್ ಜೊತೆ ಇದೆ. ಯಾವ ರೀತಿ ನೋಡ್ಕೊಳ್ತೀರಾ ನೀವು ಎತ್ತುಗಳನ್ನ?
ಸರ್, ಮನುಷ್ಯನಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು ಅವನ್ನ.
ಓಕೆ, ಹಾ
ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮಾಡಿಸ್ಬೇಕು, ಅವಕ್ಕೆ ಹಾಲು ಮೊಟ್ಟೆ ಕೊಡಬೇಕು ಬೆಳಗ್ಗೆನೆ, ಆಮೇಲೆ ಒಂದು ಸ್ವಲ್ಪ ಬೆಣ್ಣೆ ಕೊಡಬೇಕು.
ಹಾ ಹಾ, ಓಕೆ, ಹಾ,
ಒಂದು ಹತ್ತು ಹನ್ನೊಂದು ಗಂಟೆ ಗಂಟೆ ಹಂಗೆ ಕಟ್ಟಾಗಿದೆ, ಆಮೇಲೆ ಎಲ್ಲ ಹಾಕಿ ಸಾಯಂಕಾಲ ಫುಡ್ ಬೇರೆ ಕೊಡಬೇಕು.
ನೋಡ್ಕೊಳ್ತೀರಾ. ಹಾ, ಓಕೆ, ಹಾ.
ಹಾಂ, ನೋಡ್ಕೋಬೇಕು, ಸ್ಪೆಷಲ್ ನೋಡ್ಕೋಬೇಕು.
ಸೊ ಈ ರೀತಿ ನೋಡ್ಕೊಳ್ತೀರಾ ಸ್ಪೆಷಲ್ ಆಗಿ. ಹ್ಮ್. ಎಷ್ಟ್ ಜೊತೆ ಅಂದ್ರೆ ಯಾವ ಎತ್ತುಗಳನ್ನ ಮನೇಲಿ ಜಾಸ್ತಿ ಕಟ್ತೀರಾ?
ಈ hallikar ಜಾಸ್ತಿ ಕಟ್ಟೋದು ನಾವು.
ಅಲ್ಲ, ಯಾವ್ದು ಕಡೆ ಅಲ್ಲ, ನಾ ಅಲ್ಲ ಆಗದೆ ಇರೋ ಕರುಗಳನ್ನ ಜಾಸ್ತಿ ಕಟ್ತೀರಾ?
ಇಲ್ಲ, ಅಲ್ಲಾಗ್ದಿರೋವು ಅಲ್ಲಾಗ್ದಿರೋ ಅಲ್ಲಾಗಿರೋ ಎರಡಲ್ಲಿ ಪಾರ್ಟಿಲಿ ಹ್ಞೂ ಸೆಲೆಕ್ಷನ್ ಮಾಡಿ ಚೆನ್ನಾಗಿ
ಹಾ, ಓಕೆ. ಸೊ ಕರುಗಳನ್ನ ಸೆಲೆಕ್ಷನ್ ಮಾಡಿ ಕರುಗಳನ್ನ ತಯಾರಿ ಮಾಡಿ ಕೊಡ್ತೀರಾ ನೀವು?
ನಾವು ಕೊಡ್ತೀವಿ.
ಹ್ಮ್, ಹಾ,
ಎಲ್ಲ ರೆಡಿ ಮಾಡಿ ರೈಸ್ಗೂ ಕೊಟ್ಟಿದ್ದೀವಿ. ರೈಸಲ್ಲೂ ಓಡ್ತಾ ಇರೋ ನಮ್ಮವೇ, ನಮ್ಮ ಹಸ್ಗಳು ಎತ್ಗಳು ಕಟ್ಟಲ್ಲ, ಹಸ್ಗಳು ಹಾಂ ಹೋಗ್ತಾ ಇದೆ.
ನಿಮ್ಮ ಎತ್ತುಗಳೇನಾ? ಸೊ ಹಸುಗಳು ಹಸುಗಳು ಕಟ್ತೀರಾ? ಹ್ಮ್ ಹ್ಮ್,
ಇವಕ್ಕೂ ರೈಸಿಗೆ ಅಭ್ಯಾಸ ಮಾಡಿದ್ದೀವಿ.
ಓಕೆ ಓಕೆ, ಹಾ.
ಇನ್ನೂ ಆ ಕಡೆಗೆ ಬಿಟ್ಟಿಲ್ಲ, ರೆಡಿ ಮಾಡಿಟ್ಟಿದ್ದೀವಿ.
ಹ್ಮ್. ನಿಮ್ಮ ಮನೆಯಲ್ಲಿ ಯಾರಾದ್ರೂ ರೇಸ್ ರೇಸ್ ಮಾಡ್ತಾರಾ? ಅಂದ್ರೆ ಆಡ್ತಾರಾ?
ಆಡ್ತಾರೆ. ನಮ್ಮ ಮಗನೇ ಒಬ್ರು ಇದ್ದಾರೆ, ರವಿಗೌಡ ಅಂತ.
ಹ್ಮ್, ಓಕೆ.
ಅವನಿಗೆ ಇದ್ರ ಬಗ್ಗೆ ಭಾಳ ಆಸಕ್ತಿ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್. ಸೊ ಅವ್ರು ಆಡ್ತಾರೆ.
ಅವ್ರು ಹೋಗ್ತಾರೆ.
ಹ್ಮ್. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೋಡ್ತಾ ಇರುವಂತ ವೀಕ್ಷಕರಿಗೆ? ನೀವು ಹಿರಿಯರಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಈಗಿನ ಹುಡುಗರು ಜನರೇಷನ್ಗೆ ಮೊಬೈಲ್ ಒಂದು ಸ್ವಲ್ಪ ದೂರ ಇಟ್ಟು hallikar ಉಳಿಸಿ ಬೆಳೆಸಿ ಅನ್ನೋ ಉದ್ದೇಶ ನಮ್ಮದು.
ಹಾ ಹಾ ಹಾ, ಹ್ಮ್, ಹಾ,
ಅವ್ರ ಮನಸ್ಸಲ್ಲಿ ಹೆಂಗೆ ಹೆಂಗಿದೆಯೋ ಗೊತ್ತಿಲ್ಲ.
ಓಕೆ, ಹಾ
ಇನ್ನು ಇದು ಕಳೆದು ಹೋಗ್ತಾ ಇದೆ, ಉಳಿಸ್ಬೇಕು ಮುಂದಿನ ಪೀಳಿಗೆಗೆ.
ಹಾ, ಹ್ಮ್
hallikar ಏನು ಅನ್ನೋದೇ ಗೊತ್ತಾಗಬೇಕು.
ಹ್ಮ್ ಹ್ಮ್ ಹ್ಮ್,
ಈ ಹುಡುಗರುಗಳು hallikar ಏನು ಅಂದ್ರೆ ಎಲ್ಲ ಹಸು ಒಂದೇ ಅಂತಾರೆ.
ಓಕೆ, ಹಾ,
ಅಮೃತ್ ಮಾಲು hallikar ಎಲ್ಲ ಒಂದೇ ಅಂತಾರೆ.
ಹ್ಮ್.
hallikar ಇರೋ ವಿಧಾನ ಗೊತ್ತಿಲ್ಲ ಜನಕ್ಕೆ.
ಹೇಳಿ ನೀವು hallikar hallikar ಹೇಗ್ ಕಂಡುಹಿಡಿಯೋದು ಹೇಳಿ ವಿಧಾನ.
hallikar ಇರೋ ಹಿಂಗೆ ಕಂಡುಹಿಡಿಬೇಕು ಹಿಂಗೆ.
ಹ್ಮ್,
ಇದು ಪ್ಯೂರ್ hallikar. ಇದು ಎರಡುವೆ ಒಂದೇ ಒರಿಯವು, ಹಸು ಬೇರೆ.
ಓಕೆ, ಹಾ, ಹ್ಮ್ ಹ್ಮ್ ಹ್ಮ್
ಬಸ್ತಿ hori ಅಂತ ಇದೆ, ಅದ್ರದ್ದು ಸರಿ.
ಹ್ಮ್ ಹ್ಮ್ ಹೌದು.
ಹಸು ಬೇರೆ ಬೇರೆ.
ಓಕೆ.
ನೋಡಿ ಡ್ರಾಪು ಮತ್ತು ಈ ಗುಂಡುಗಲ್ ಇದೆಯಲ್ಲ, ಇವು ಇದ್ದರೆ hallikar, pure hallikar.
ಹ್ಮ್ ಹಾ ಹಾ Pure hallikar.
ಹ್ಞೂ, ಅದರ ಸಂದೇಹವೇ ಇಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಸುಳಿ ಶುದ್ಧ ಚೆನ್ನಾಗಿರ್ಬೇಕು, ಕಾಲುಗಳು ಚೆನ್ನಾಗಿರ್ಬೇಕು,
ಇರ್ಲಿ. ಹ್ಮ್ ಹಾ ಸುಳಿ ಸುಳಿ ಶುದ್ಧ ಇರಬೇಕು, ಕಾಲೆಲ್ಲ ಚೆನ್ನಾಗಿರ್ಬೇಕು.
ಎಲ್ಲ ಚೆನ್ನಾಗಿರ್ಬೇಕು. ಹ್ಞೂ ಹ್ಞೂ
ಓಕೆ. ಹಿಂಗ್ ತಿರುಗಿತಾರೆ, ಹಿಂಗ್ ತಿರುಗಿ ಇಂಟರ್ನಲ್. ಎಷ್ಟು ಬೆಲೆ ಹೇಳ್ತಾ ಇದ್ದೀರಾ ನಿಮ್ಮ ಕರುಗಳದ್ದು ಬೆಲೆ?
ನಾವು ಎರಡು ಎಂಬತ್ತು ತಂದಿದ್ದೀವಿ, ಮೂರುವರೆ ಲಕ್ಷ ಹೇಳ್ತಾ ಇದ್ದೀವಿ ಈಗ.
ಹ್ಮ್ ಓಕೆ. ಹಾ ಸೊ ಮೂರು ಲಕ್ಷ ಹೇಳ್ತಾ ಇದ್ದೀರಾ ಈಗ, ಮೂರುವರೆಗೆ.
ಮೂರುವರೆ ಹೇಳ್ತಾ ಇದ್ದೀವಿ.
ಈಗ ನೀವು ಇಷ್ಟು ಬೆಲೆ ತ ಕೊಟ್ಟು ತಗೊಂಡ್ ಬರ್ತೀರಲ್ಲ ಕರುಗಳನ್ನ, ಈಗ ಅಷ್ಟು ಕಷ್ಟಪಟ್ಟು ಸಾಕಿರ್ತೀರಾ, ಬೆಳೆಸಿರ್ತೀರಾ, ಈಗ ಅದಕ್ಕೆ ಒಂದು ಒಳ್ಳೆ ರೇಟ್ ಸಿಗುತ್ತಾ ನಿಮಗೆ?
ಹ್ಞೂ, ಹೌದು ಹೌದು, ಸಿಗುತ್ತೆ ಸಿಗುತ್ತೆ ಅನ್ನೋದಕ್ಕಿಂತ ಮುಂದಿನವ್ರಿಗೆ ತೋರಿಸ್ಕೊಡ್ಬೇಕು, ದಾರಿ ದೀಪ ಮಾಡಬೇಕು, hallikar ಹಿಂಗೆ ಬೆಳೆಸಿ ಅನ್ನೋ ವಿಧಾನ ಮಕ್ಕಳಿಗೆ ಗೊತ್ತಾಗಬೇಕು.
ಸಿಗುತ್ತಾ? ಒಂದು ತೃಪ್ತಿ ಇದೆ. ಓಕೆ ಓಕೆ. ಸೊ ಸಾಕ್ತಾ ಇರೋದ್ರಿಂದ ಹ್ಮ್ ಸಾಕ್ತಾ ಇರೋದ್ರಿಂದ ಒಂದು ತೃಪ್ತಿ ಇದೆ.
ಬೇರೆಯವ್ರಿಗೆ ಗೊತ್ತಿಲ್ಲದವ್ರು ಮಕ್ಕಳಿಗೆ ಗೊತ್ತಾದಾಗ ಮಕ್ಕಳು ಇನ್ನೂ ನಾಲ್ಕು ಜನ ಕೇಳ್ತಾರೆ.
ಹಾ ಹಾ ಹಾ
ಈಗ ನೀವು ಆಸಕ್ತಿ ಆಸಕ್ತಿಯಿಂದ ಬೈದಿರ, ಏನು ಉದ್ದೇಶಕ್ಕೆ hallikar ಬೆಳೆಸಬೇಕು ಅನ್ನೋ ಉದ್ದೇಶ ನಿಮ್ಮದು, ಅದನ್ನು ಬೈದಿರಲ್ವ, ನಮಗೂ ಅದೇ ಉದ್ದೇಶ.
ಹ್ಮ್ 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 ಓಕೆ. ಹ್ಮ್ ಸೊ ಹ್ಮ್ ಸೊ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥ ಉದ್ದೇಶದಿಂದ ಸಾಕ್ತಾ ಇದ್ದೀರಾ.
ಮಕ್ಕಳಿಗೆ ಒಂದು ದಾರಿ ಮಾಡಿಕೊಟ್ಟಾಗ ಅವು ಮುಂದೆ ಗೊತ್ತಾಗುತ್ತೆ. ಬೆಳೆಸ್ಬೇಕು, ಮೊಬೈಲ್ ದೂರ ಇಡಬೇಕು, hallikar ಬೆಳೆಸ್ಬೇಕು ಅನ್ನೋ ವಿಷಯ ನಮ್ಮದು.
ಹಾ ಸೊ ವಿಷಯ. ಹ್ಮ್ ಸೊ ಆದಷ್ಟು ಯಂಗ್ಸ್ಟರ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮೊಬೈಲ್ನ ದೂರ ಇಡಿ, ಈ ರೀತಿಯಾದಂತಹ ಒಂದು ತಳಿಗಳನ್ನ ಉಳಿಸಿ ಬೆಳೆಸಿ ಅನ್ನುವಂತಹ ಒಂದು ಮಾತನ್ನ ಹಿರಿಯರು ಹೇಳ್ತಾ ಇದ್ದಾರೆ. Thank you so much uncle. ಏನಾದ್ರು ಹೇಳ್ತೀರಾ ಬೇರೆ?
ಬೇರೆ ಏನು ಹೇಳೋದಿಲ್ಲ. ಅದೊಂದೇ Important ನಮಗೆ.
So thank you.
ಮಕ್ಕಳುಗಳಿಗೆ ತೋರಿಸ್ಕೊಡ್ಬೇಕು, ದಾರಿ ಮಾಡಿಕೊಡ್ಬೇಕು.
Okay, thank you.
ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಹಾ thank you so much. ಇಷ್ಟೊತ್ತು ನಮ್ಮ ಜೊತೆಗಿದ್ದು ತುಂಬಾ ಮಾಹಿತಿಯನ್ನ ಶೇರ್ ಮಾಡಿದ್ದೀರಾ ವೀಕ್ಷಕರೊಟ್ಟಿಗೆ. Thank you so much. ಹಾ ಇಲ್ಲಿ ಅಂಕಲ್ ಹತ್ರ ಕೂತ್ಕೊಂಡು. ಹಾ ಬನ್ನಿ ಅಂಕಲ್. ಆ ನಮಸ್ತೆ ಸರ್, ಏನ್ ನಿಮ್ಮ ಹೆಸರು?
ನಮಸ್ತೆ ಅಕ್ಕ, ಬಸವರಾಜ್ ಅಂತ.
ನಿಮ್ಮ ಹೆಸರು? ಓಕೆ. ಎಷ್ಟೆಲ್ಲ ಆಗಿದೆ?
ಇದು ಅರಲ್ಲು ಅರಲ್ಲು ಕಡೆ ಕಡೆ
ಆರ ಕಡೆಗೆ ಬಂದಿದೆ ಈಗ. ಸರ್ ಎಷ್ಟು ದಿನ ಆಯ್ತು ಜಾತ್ರೆಗೆ ಬಂದು ನೀವು?
ಜಾತ್ರೆಗೆ ಬಂದು ಅಲ್ಲೇ ಶನಿವಾರ
ಈಗ ಶನಿವಾರ ಬಂದಿರೋದು ನಾವು, ಶನಿವಾರ.
ಹ್ಮ್ ಹ್ಮ್ ಓಕೆ.
ಶನಿವಾರ ಬಂದು
ಈಗ ಎಷ್ಟ್ ಜೊತೆ ಹಾಕಿದ್ರಿ ಜಾತ್ರೆಗೆ ಎತ್ತುಗಳನ್ನ?
ಓ ಇವು ಅಲ್ಲೂ ಎರಡಲ್ಲೊಂದು ಐತೆ ದೊಡ್ಡದು.
ಹ್ಮ್
ಎರಡು ಜೊತೆ ಹಾಕಿದ್ರೆ ಎರಡೂವರೆ ಜೊತೆ ಒಂದ್ ಜೊತೆ ಕೊಟ್ಬಿಡೋಣ ಒಂದು ಇಪ್ಪತ್ತಕ್ಕೆ.
ತುಂಬಾ ರಾಶಿ ಆಗಿದೆ ಅನ್ಸುತ್ತೆ.
ಹಾ, ಅದು ನಿಂತದಲ್ಲ, ಎಷ್ಟಾಗಿದ್ವಲ್ಲ ಅದು ಸುಮಾರು ಅಲ್ಲೇ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಟ್ತೈತೆ.
ಓಕೆ ಓಕೆ. ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಎತ್ತುಗಳನ್ನ? ಸೊ ನಿಮ್ಮ ಮನೆತನದಲ್ಲಿ ಅವತ್ತಿಂದನೂ ಕೂಡ ಕಟ್ಕೊಂಡ್ ಬರ್ತಾ ಇದ್ದಾರೆ.
ಹಾ, ಹಿಂದೆಯಿಂದ ಕಟ್ತಾವ.
ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಆಗ್ಲೇ ಅಲ್ಲೇ ಹತ್ತು ಹದಿನೈದು ವರ್ಷದಿಂದ ಬರ್ತಾವೆ.
ಹೌದಾ? ಓಕೆ. ಈ ಸಲ ಜಾತ್ರೆ ಎಲ್ಲ ಹೆಂಗ್ ಸೇರಿದೆ?
ಈ ಸತಿ ತುಂಬಾ ಚೆನ್ನಾಗಿ ನಡೆದೈತೆ.
ಹ್ಮ್
ಈ ಜಾಸ್ತಿ ದೊಡ್ಡ ಎತ್ತು ಬಂದೈತೆ ಈ ಸತಿ ಸೆಲೆಕ್ಷನ್ಗೆ.
ಹೌದಾ?
ಕಮಿಟಿ ನೋಡ್ಬೇಕು ಈ ಸತಿ.
ಓಕೆ ಓಕೆ. ಹಾ ಸೊ ಯಾವ ರೀತಿ ಇರುತ್ತೆ ಅಂತ.
ಪ್ರೈಜಸ್ಗೆ ಭಾರಿ ಗಲಾಟೆ ಐತೆ ಈ ಸತಿ.
ಏನಿದೆ ಪ್ರೈಸ್ ಈ ಸಲ?
ಚಿನ್ನ ಹತ್ತು ಗ್ರಾಮ್ ಅಂದಾರೆ, ನೋಡ್ಬೇಕು ಎಷ್ಟು ಕೊಡ್ತಾರೆ ಅಂತ.
ಹಾ ಓಕೆ. ಹಾ ಸೊ ನಿಮ್ದು ಕಮಿಟಿಗೆ ಹಾಕಿದ್ದೀರಾ?
ಹಾಂ, ಕಮಿಟಿಗೆ ಹಾಕಿದ್ವಿ.
Okay okay.
ಓ
ಯಾವತ್ತಾದ್ರೂ ನಿಮ್ಮ ಎತ್ತುಗಳು ಚಾಂಪಿಯನ್ ಆಗಿದಾವಾ?
ಹ್ಞೂ, ಓ ಎರಡನೇ ವರ್ಷದಲ್ಲಿ ಸೆಕೆಂಡ್ ಆಗಿತ್ತು.
ನಮಸ್ತೆ. ಹಾ, ಚೆನ್ನಾಗಿದೆ. ಹಾ,
ಹೋದ ವರ್ಷ ಚಿನ್ನ ಆಗಿತ್ತು.
ಓಕೆ. ಹಾ
ಈ ವರ್ಷ ಹಾಕ್ಬೇಕು. ಈ ವರ್ಷ ಇಷ್ಟು ದಿವಸಕ್ಕೆ ಈ ಸಲ ಭಾರಿ ರಿಸ್ಕ್ ಐತೆ.
ಹಾ ಏನು?
ಈ ಸತಿ ತುಂಬಾ ದನ ಬಂದೈತೆ.
ಹ್ಮ್ ಹ್ಮ್
ಎಲ್ಲ ಬೆಂಗಳೂರು ಆ ಕಡೆ, ಮಾಗಡಿ ಕಡೆ ಎಲ್ಲ ದೊಡ್ಡ ದೊಡ್ಡ ದನ ಬಂದೈತೆ.
ಹ್ಮ್ ಹ್ಮ್
ಭಾರಿ ಇದೈತೆ, ನೋಡ್ಬೇಕು ಈ ಸತಿ ಸೆಲೆಕ್ಷನ್ ಅಲ್ಲಿ ಭಾರಿ ಕಷ್ಟ.
ಹ್ಮ್ ಸೊ ಯಂಗ್ಸ್ಟರ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ hallikar ದನಗಳನ್ನ ಯಂಗ್ಸ್ಟರ್ಸ್ ಎಲ್ಲ ಜಾಸ್ತಿ ಸಾಕ್ತಾ ಇದಾರಲ್ಲ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಇನ್ನ ದಿನ ದಿನ ಐ ಬರ್ತಾರ ಐಕ್ಳುಗಳು ಯಾರೋ ದನಿನ್ ಮೇಲೆ ಅಷ್ಟು ಕಾಂಕ್ಷೆ ಇಲ್ಲ.
ಹ್ಮ್ ಹಾ,
ನಾವು ಹಳ್ಳಿಲಿರೋದಕ್ಕೆ ಸಾಕೊಂಡು ಬೆಳೆಸ್ಕೊ ಹೋಯ್ತಾ ಇದೀವಿ.
ಓಕೆ.
ಆದಷ್ಟು ರೈತರ ಮಕ್ಕಳು ದನ ಕಟ್ಟಿ hallikarru ಉಳಿಸ್ಬೇಕು ಅಂತ ಕೇಳ್ಕೊತೀವಿ.
ಹಾ ಹ್ಮ್ ಓಕೆ. ಸೊ ಈಗ ನಿಮ್ದು ಒಂದ್ ಜೊತೆ ಉಳ್ದಿದೆ ಈಗ ಎತ್ತುಗಳು.
ಹಾಂ, ಒಂದ್ ಜೊತೆ ಕೊಟ್ಟ ನೆನ್ನೆ ಒಂದು ಇಪ್ಪತ್ತಕ್ಕೆ.
ಹ್ಮ್ ಹಾ, ಓಕೆ. ಈಗ ಇನ್ನೊಂದ್ ಜೊತೆ ಇದೆ.
ಹಾಂ, ಇನ್ನೊಂದು ಜೊತೆ ಐತೆ.
ಸೊ ಇವರು ವಾಕ್ ಮಾಡಿಸ್ತಾ ಇದ್ರು ಎತ್ತುಗಳನ್ನ, ತುಂಬಾ ಚೆನ್ನಾಗಿದೆ ಇವ್ರ ಎತ್ತುಗಳು ಕೂಡ. ಒಂದ್ ಜೊತೆ ಆಲ್ರೆಡಿ ಇವ್ರದ್ದು ಸೇಲ್ ಆಗಿದೆ, ಈಗ ಇನ್ನೊಂದ್ ಜೊತೆ ಇದೆ ಅಂತ ಹೇಳ್ತಾ ಇದ್ದಾರೆ. Thank you so much.
Thank you.
ಹಾ, ಇಲ್ಲಿ ಅಂಕಲ್ ಹತ್ರ ಕೂತ್ಕೊಂಡು. ಹಾ, ಬನ್ನಿ ಅಂಕಲ್.